ಹಾಯ್, ಹಲೋ, ನಮಸ್ಕಾರ guys, welcome to my channel. ಇವತ್ತು ಮಾರ್ಚ್ 8, ಮಹಿಳಾ ದಿನದ ಶುಭಾಶಯಗಳು ನೋಡ್ರಿ. ಮೊದಲು ಮಗುವಾಗಿ, ಮಗಳಾಗಿ, ಆಮೇಲೆ ಹೆಣ್ಣಾಗಿ, ಮಡದಿಯಾಗಿ, ಆನಂತರ ಸೊಸೆಯಾಗಿ, ತಾಯಿಯಾಗಿ, ಅತ್ತೆಯಾಗಿ, ಅಜ್ಜಿಯಾಗಿ, ಜೀವನದಲ್ಲಿ ಬರುವಂಥ ಹಲವಾರು ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿರುವ ಎಲ್ಲ ತಾಯಂದ್ರಿಗೂ ಕೂಡ ಮಹಿಳಾ ದಿನದ ಶುಭಾಶಯಗಳು. ಅದ್ರ ಜೊತೆಗೇನೆ ಎಷ್ಟೊಂದು ಸಾಧನೆ ಮಾಡಿ ಮಾಡಿ ಹೋಗಿರೋರು, ಮಾಡುತ್ತಿರುವವರು, ಮಾಡಿರೋರು ಎಲ್ಲರಿಗೂ ಕೂಡ ಮಹಿಳಾ ದಿನದ ಶುಭಾಶಯಗಳು ನೋಡ್ರಿ. ಇವತ್ತಿನ ದಿವಸ ಏನಂದ್ರೆ ಏನು ವ್ಲಾಗ್ ಇಲ್ರಿ, ಜಸ್ಟ್ ನಾನು ಒಂದು RD ಬಗ್ಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಕೊಡಕ್ಕೆ ಈ ವಿಡಿಯೋ ಸ್ಟಾರ್ಟ್ ಮಾಡಿದೆ. ನೋಡ್ರಿ, ಇದು ಸ್ಕೀಮ್ ಬಂದ್ಬಿಟ್ಟು HAR GHAR LAKHPATHI ಅಂತ ಹೇಳಿ ಚಲೋ ಸ್ಕೀಮ್ ಐತ್ ನೋಡ್ರಿ ಇದು. ನಿಮ್ಗೆ ಮನೆಯಲ್ಲಿ ಹಂಗಂತೂ ಅಮೌಂಟ್ ರೊಕ್ಕ ಸೇವ್ ಮಾಡಕ್ ಆಗಂಗೇ ಇಲ್ರಿ. ಸೊ ಅದ್ರ ಪರ್ಪಸ್ಸಿಗೆ ನಾವು RD ಮಾಡೋದು. ಈ ಸ್ಕೀಮು ಚಲೋ ಐತ್ ನೋಡ್ರಿ. ಪ್ರತಿ ಅಂದ್ರೆ 1 ಲಕ್ಷ ಮ್ಯಾಚುರಿಟಿ ಅಮೌಂಟ್ ಬಂದ್ಬಿಟ್ಟು 1 ಲಕ್ಷ ರೀ ಇದು. ಆಮೇಲೆ 1 ಲಕ್ಷ ಅಮೌಂಟ್ ಬರುತ್ತೆ. ಇದನ್ನ ಹೆಂಗೆ ತುಂಬುದಂದ್ರೆ ಪ್ರತಿ ತಿಂಗಳೂ 2500 ರೂಪಾಯಿ ತುಂಬಬೇಕು. ಎಷ್ಟು ವರ್ಷ ತುಂಬಬೇಕಂದ್ರೆ 3 ವರ್ಷ ತುಂಬಿದ್ರೆ 1 ಲಕ್ಷ ಬರುತ್ತೆ. ಟೋಟಲ್ ಅಮೌಂಟ್ ನಾವು ತುಂಬಿದ್ದು 90,000 ಆಗುತ್ತೆ ರೀ. 2,500 ರೂಪಾಯಿ ನಾವು ಪ್ರತಿ ತಿಂಗಳ 3 ವರ್ಷ ತುಂಬಿದ್ರೆ ಅದು 90,000 ಆಗುತ್ತೆ. ಪ್ಲಸ್ ನಮಗೆ ಎಷ್ಟು ಬೆನಿಫಿಟ್ ಅಂದ್ರೆ 10,000 ರೂಪಾಯಿ ನಮಗೆ ಇಂಟ್ರೆಸ್ಟ್ ಹಾಕಿ ಅವ್ರು ನಮಗೆ ಕೊಡ್ತಾರೆ. ಚಲೋ ಐತೆ ನೋಡ್ರಿ. ನಾನು ಕೂಡ ಕ್ಯಾಲ್ಕುಲೇಟ್ ಮಾಡಿದೆ, ಇದು RD ನನಗೆ ಚಲೋ ಅನ್ನಿಸ್ತು. ಇದ್ರೊಳಗೆ ಸೀನಿಯರ್ ಸಿಟಿಸನ್ ಇದ್ದವರಿಗೆ 2476 ಅವ್ರು ತುಂಬಿದರೆ ಸ್ವಲ್ಪ ಅವರಿಗೆ ಒಂದು 40 ರೂಪಾಯಿ ಏನು ಕನ್ಸೆಷನ್ ಐತ್ರಿ ಸೀನಿಯರ್ ಸಿಟಿಸನ್ಸ್ ಇದ್ದವರಿಗೆ. ಚಲೋ ಐತಿ ಸ್ಕೀಮು. ಮತ್ತು ನಿಮ್ಗೆ 2 ಲಕ್ಷ ನಮ್ಗೆ ಮ್ಯಾಚುರಿಟಿ ಅಮೌಂಟ್ ನಮಗೆ ಬೇಕು ಅಂತಂತಂದ್ರೆ ನೀವು ಪ್ರತಿ ತಿಂಗಳು 5,000 ರೂಪಾಯಿ ತುಂಬಬೇಕಾಗತ್ತೆ. ಸೀನಿಯರ್ ಸಿಟಿಸನ್ದವರು 4920 ರೂಪಾಯಿನೂ ತುಂಬಬೇಕು ನೋಡ್ರಿ. ಇದು ಚಲೋ ಐತಿ ಸ್ಕೀಮು. ಯಾರೆಲ್ಲ ನೀವು RD ಮಾಡ್ಬೇಕನ್ನೋರು HAR GHAR LAKHPATHI ಅನ್ನೋ ಸ್ಕೀಮ್ ಒಳಗೆ RD ಮಾಡಿದ್ರೆ ಬೆನಿಫಿಟ್ ಐತಿ, ಚಲೋ ಐತಿ. ಈ ಇನ್ಫಾರ್ಮೇಷನ್ನ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾವೆ. ನಾನು ಏನೇ ಒಂದು ವಿಡಿಯೋ ಮಾಡಿದರೂ ಕೂಡ ಒಂದು ಕಂಟೆಂಟ್ ಥ್ರೂ ವಿಡಿಯೋ ಮಾಡ್ಬೇಕನ್ನೋ ಆಸೆ ಅಷ್ಟ ಐತೆ ನೋಡ್ರಿ ನನಗೆ. ಒಂದು ಸ್ವಲ್ಪ ಒಂದು 1%ರ ಒಂದು ಸ್ವಲ್ಪ ಈ ವಿಡಿಯೋಯಿಂದ ಒಂದು 0.001%ರ ಒಬ್ರಿಗಾರ ಹೆಲ್ಪ್ ಆಗಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ಬೇಕನ್ನೋದು ನನ್ನ ಉದ್ದೇಶ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಗಾಯ್ಸ್, ಇನ್ನೊಮ್ಮೆ ಹೇಳಾಕತ್ತೀನಿ. ಬಾಯ್.